ಸಾಹಿತ್ಯ ಸಮ್ಮೇಳನಕ್ಕೆ ಹೊರಡುವ ಬಸ್ಸಿಗೆ ಚಾಲನೆ ನೀಡಿದ ಡಾಕ್ಟರ್ ಜಿ ಮುನಿರಾಜು ಮತ್ತು ಆದೂರು ಪ್ರಕಾಶ್. ತಾಲೂಕಿನ ಕನ್ನಡ ಭಾಷೆ, ಸಂಸ್ಕೃತಿ ಚಟುವಟಿಕೆಗಳನ್ನು ನಿರಂತರವಾಗಿ ನಡೆಸಿಕೊಂಡು ಹೋಗುವ ಸಲುವಾಗಿ ಕೂಡಲೇ ಕನ್ನಡ ಭವನ ನಿರ್ಮಿಸಬೇಕಾದ ಅಗತ್ಯವಿದೆ ಎಂದು ಶಿಕ್ಷಣ ತಜ್ಞ ಜಿ ಮುನಿರಾಜು ಅವರು ತಿಳಿಸಿದರು. ಮಂಡ್ಯದಲ್ಲಿ ನಡೀತಿರುವಂತಹ ಎಂಬತ್ತೇಳನೇ ಅಖಿಲ ಭಾರತ ಕನ್ನಡ ಸಾಹಿತ್ಯ ಸಮ್ಮೇಳನದ ಪ್ರಯುಕ್ತ ಆನೇಕಲ್ ತಾಲೂಕು ಕನ್ನಡಾಭಿಮಾನಿಗಳಿಗಾಗಿ ಕೆಎಸ್ಆರ್ಟಿಸಿ ಸಾರಿಗೆ ಇಲಾಖೆಯಿಂದ ಆಯೋಜಿಸಿರುವಂತಹ ಬಸ್ ಸೇವೆಗೆ ಚಾಲನೆ ನೀಡಿ ಮಾತನಾಡಿದಂತಹ ಅವರು, ಯುವ ಪೀಳಿಗೆಗೆ ಕನ್ನಡ ನಾಡಿನ ಇತಿಹಾಸ, ಸಂಸ್ಕೃತಿ, ಕಲೆ, ಭಾಷೆ ಬಗ್ಗೆ ಅರಿವು ಮೂಡಿಸೋದು ನಮ್ಮೆಲ್ಲರ ಆದ್ಯ ಕರ್ತವ್ಯವಾಗಿದೆ. ಹಾಗಾಗಿಯೇ ನಮ್ಮ ಕನ್ನಡ ಭಾಷೆಯನ್ನ ಉಳಿಸಿ ಬೆಳೆಸೋದು ಪ್ರತಿಯೊಬ್ಬರ ಜವಾಬ್ದಾರಿಯಾಗಿದೆ ಎಂದು ಕನ್ನಡ ರಕ್ಷಣಾ ವೇದಿಕೆ ರಾಜ್ಯ ಉಪಾಧ್ಯಕ್ಷ ಎನ್ ಲೋಕೇಶ್ ಗೌಡ ಅವರು ಹೇಳಿದರು. ಈಗಾಗಲೇ ಶಾಸಕ ಬಿ ಶಿವಣ್ಣ ಅವರು ಕನ್ನಡ ಭವನ ನಿರ್ಮಾಣಕ್ಕೆ ಆಸಕ್ತಿ ತೋರಿಸಿದ್ದಾರೆ. ಅದನ್ನ ಕಾರ್ಯರೂಪಕ್ಕೆ ತರುವ ನಿಟ್ಟಲ್ಲಿ ಕನ್ನಡ ಸಂಘ ಸಂಸ್ಥೆಗಳು ಒತ್ತಡ ಹಾಕಬೇಕಿದೆ. ಇದರ ಜೊತೆಗೆ ಪುರಸಭೆ ಸದಸ್ಯರು ಹಾಗೂ ಅಧಿಕಾರಿಗಳು ಕನ್ನಡ ಭವನ ನಿರ್ಮಾಣಕ್ಕೆ ಅಗತ್ಯವಾದಂತಹ ಜಾಗವನ್ನ ಗುರುತಿಸಬೇಕಾಗಿದೆ ಎಂದು ಅವರು ಹೇಳಿದರು. ಕನ್ನಡ ಭಾಷೆಯನ್ನ ಕೇವಲ ನವೆಂಬರ್ಗೆ ಸೀಮಿತಗೊಳಿಸಬಾರದು. ನಿಸಾರ್ ಅಹಮದ್ ಅವರ ನಿತ್ಯೋತ್ಸವದಂತೆ ನಿತ್ಯವಾಗಿರಬೇಕು. ಕನ್ನಡ ನಾಡು, ನುಡಿ, ಭಾಷೆ ಬಗ್ಗೆ ಅಭಿಮಾನ ಬೆಳೆಸ್ಕೊಳ್ಬೇಕು ಎಂದು ತಬಲಾ ಮಂಜು ಅವರು ಹೇಳಿದರು. ಚುಟುಕು ಶಂಕರ್ ಅವರು ಮಾತನಾಡಿ, ಪುಸ್ತಕ ಓದುವ ಗೀಳು ಬೆಳೆಸ್ಕೊಳ್ಬೇಕು, ಓದುವ ಪ್ರವೃತ್ತಿ ಹೆಚ್ಚಿಸುವ ಸಾಹಿತ್ಯ ಇನ್ನಷ್ಟು ಮೂಡಿ ಬರಲಿ ಎಂದು ಹೇಳಿದರು. ಇನ್ನು ಈ ಕಾರ್ಯಕ್ರಮದಲ್ಲಿ ಎಲೈಟ್ ಅಕಾಡೆಮಿ ಜಿಎಂಆರ್ ಮುನಿರಾಜು ಅವರು, ಆನೇಕಲ್ ತಾಲೂಕು ಅಧ್ಯಕ್ಷ ಆದೂರು ಪ್ರಕಾಶ್, ಕರ್ನಾಟಕ ರಕ್ಷಣಾ ವೇದಿಕೆ ರಾಜ್ಯ ಉಪಾಧ್ಯಕ್ಷ ಲೋಕೇಶ್ ಗೌಡ, ತಬಲಾ ಮಂಜು, ಚುಟುಕು ಶಂಕರ್, ಅಫ್ಸರ್ ಅಲಿ ಖಾನ್, ಸರ್ಕಾರಿ ನೌಕರರ ಸಂಘದ ಅಧ್ಯಕ್ಷ ಮಂಜುನಾಥ್ ಮತ್ತಿತರರು ಹಾಜರಿದ್ದರು. ವರದಿ Nagaraj Padmashali, Mahanayaka voice news twenty four into seven. ಸುದ್ದಿ ಹಾಗೂ ಜಾಹೀರಾತಿಗಾಗಿ ಸಂಪರ್ಕಿಸಿ ಒಂಬತ್ತು ಎಂಟು ನಾಲ್ಕು ನಾಲ್ಕು ಒಂಬತ್ತು ಸೊನ್ನೆ ಸೊನ್ನೆ ನಾಲ್ಕು ಎರಡು ನಾಲ್ಕು.
ಚಿಂತನೆ, ಭಾವನೆ, ಪಾಲನೆ, ವರ್ತನೆ, ಪೋಷಣೆ ಎಲ್ಲವೂ ಕನ್ನಡದಲ್ಲೇ ಇರಬೇಕು, ಕನ್ನಡಿಗರಾಗಿರಬೇಕು. ಕನ್ನಡಿಗನಾಗಿ ಕನ್ನಡತನವನ್ನು, ಕರ್ನಾಟಕದ ಮಹಿಮೆಯನ್ನು ತಾರೆಗಳು ಮೇಳವಿಸಿ ಬಂದು ಬಿಟ್ಟಿ ಹಬೀಡು ನಮ್ಮ ಕನ್ನಡ ನಾಡು ಅಂತ ವಿ ಕೆ ಗೋಕಾಕ್ ಹೇಳಿದ ರೀತಿಯಲ್ಲಿ ಈ ಕನ್ನಡ ನಾಡನ್ನು ಪರಿಪಾಲನೆ ಮಾಡಬೇಕು. ಪರಿಪರಿ ಪರಿಮಳದಂಥ ಕನ್ನಡದ ಪದನುಡಿಗಳನ್ನು ನಾವು ಬೆಳಗ್ಗಿನಿಂದ ಸಂಜೆವರೆಗೂ, ಹುಟ್ಟಿನಿಂದ ಸಾಯುವವರೆಗೂ ನಾವು ಬಳಸುವಂಥ ಒಂದು ವಿಚಾರಧಾರೆಯನ್ನು ವ್ಯಕ್ತಪಡಿಸುತ್ತಾ, ಕನ್ನಡತನವನ್ನು ಮೆರುಗುಗೊಳಿಸುವ, ಕನ್ನಡಿಗರಾಗಿ ಬಾಳುವ, ಕನ್ನಡತನದ ಒಗ್ಗಟ್ಟನ್ನು ರೂಪಿಸುವುದಕ್ಕೆ ಪೂರಕವಾಗಿರುವಂಥ ಕನ್ನಡ ಸಾಹಿತ್ಯ ಸಮ್ಮೇಳನದ ಕಾರ್ಯಕ್ರಮ ಅಂದು ಇಂದು ಮುಂದು ಎಂದೆಂದು ಇದೇ ರೀತಿ ಸಾಗಲಿ. ಇದಕ್ಕೆ ನಮ್ಮ ಕನ್ನಡದ ಮನಸ್ಸುಗಳೆಲ್ಲ ಒಟ್ಟಾಗಿ ಆ ಕನ್ನಡತನ ಮೆರುಗುಗೊಳಿಸುವಂಥ ಯುಕ್ತಿ, ಶಕ್ತಿ, ಅನುರಕ್ತಿ ಕನ್ನಡ ಭುವನೇಶ್ವರ, ರಾಜರಾಜೇಶ್ವರಿ, ಚಾಮುಂಡೇಶ್ವರಿ ಕೃಪಾ ಕಟಾಕ್ಷ ಇರ್ಲಿ ಅಂತ ಹೇಳ್ತಾ, ನಮ್ಮ ಆನೇಕಲ್ ವಿಧಾನಸಭಾ ಕ್ಷೇತ್ರ ಕನ್ನಡ ಸಾಹಿತ್ಯ ಪರಿಷತ್ತಿನ ವತಿಯಿಂದ ಇವತ್ತಿನಿಂದ ಮಂಡ್ಯದಲ್ಲಿ ಪ್ರಾರಂಭಗೊಳ್ಳುತ್ತಿರುವಂತಹ ಸನ್ಮಾನ್ಯ ಶ್ರೀ ಗುರು ರಾಮ ಇದು ಚನ್ನಬಸಪ್ಪನವರ ಒಂದು ಘನಾಧ್ಯಕ್ಷತೆಯಲ್ಲಿ, ಸರ್ವಾಧ್ಯಕ್ಷತೆಯಲ್ಲಿ ನಡೀತಾ ಇರುವಂಥ ಕಾರ್ಯಕ್ರಮದಲ್ಲಿ ಎಲ್ಲರೂ ನೋಡಿ ಆನಂದ ಪಡಲಿ. ಕನ್ನಡದ ಕೈಗಳನ್ನು ನಾವು ಬಲಗೊಳಿಸುವಂಥ, ಮುಷ್ಟಿಯನ್ನು ಸೇರಿಸುವಂಥ ಕಾಯಕ ನಡೀಲಿ. ಇದಕ್ಕೆ ಹೋಗ್ತಾರಂತ ಎಲ್ಲ ನನ್ನ ಕನ್ನಡದ ಬಂಧು ಭಗಿನಿಯರೆಲ್ಲರಿಗೂ ಸಹ ನಿಮ್ಮ ಒಂದು ಪ್ರಯಾಣ ಸುಖಕರವಾಗಿರಲಿ, ಅಲ್ಲಿ ಭಾಗವಹಿಸುವಂಥ ಆಹ್ಲಾದಕರವಾಗಿರಲಿ, ಅಲ್ಲಿಂದ ಒಂದು ಸಂದೇಶವನ್ನು ತಂದು ಜೀವನದಲ್ಲಿ ಅಳವಡಿಸ್ಕೊಳ್ಳಲಿಕ್ಕೆ ನಿಮಗೆಲ್ಲ ಪೂರಕ ಆಗಲಿ ಅಂತ ಹೇಳ್ತಾ, ಈ ಸಂದರ್ಭದಲ್ಲಿ ಕನ್ನಡ ಸಾಹಿತ್ಯ ಸಮ್ಮೇಳನದ ವಿಚಾರಕ್ಕೆ ಸಂಬಂಧಪಟ್ಟಂತೆ ಕೆಲವು ವಿಚಾರಧಾರೆಗಳನ್ನು ಹಂಚಿಕೊಳ್ಳಲಿಕ್ಕೆ ಅವಕಾಶ ಮಾಡಿಕೊಟ್ಟಂತ ನಮ್ಮ ಆನೇಕಲ್ ವಿಧಾನಸಭಾ ಕ್ಷೇತ್ರ ಕನ್ನಡ ಸಾಹಿತ್ಯ ಪರಿಷತ್ತಿನ ಅಧ್ಯಕ್ಷರಾಗಿಕೊಂಡು ಎಲ್ಲ ಪದಾಧಿಕಾರಿಗಳಿಗೂ, ವಿಶೇಷವಾಗಿ ಕರ್ನಾಟಕ ರಸ್ತೆ ಸಾರಿಗೆ ಸಂಸ್ಥೆಯ ಎಲ್ಲ ಪದಾಧಿಕಾರಿಗಳಿಗೂ, ಕನ್ನಡದ ಕಟ್ಟಾಳುಗಳಿಗೂ, ಸಮಸ್ತರಿಗೂ ಮುಗಿದ ಕೈ ಬಾಗಿದ ತಲೆ ತುಂಬು ಹೃದಯದ ಕನ್ನಡದ ಸುಸಂಸ್ಕೃತವಾದ ನಮಸ್ಕಾರಗಳನ್ನು ತಿಳಿಸುತ್ತಾ, ಎಲ್ಲರಿಗೂ ಧನ್ಯವಾದಗಳನ್ನು ಹೇಳ್ತಾ, ಶುಭೋದಯ ಹೇಳುತ್ತಾ, ಸುಸಂಸ್ಕಾರಯುತವಾದಂಥ ಕಾರ್ಯಕ್ರಮದಲ್ಲಿ ಭಾಗವಹಿಸಲಿಕ್ಕೆ ಅವಕಾಶ ಆಗಲಿ ಅಂತ ಹೇಳ್ತಾ ನಾನು ವಿಶ್ವಾಸ ಹೇಳ್ತೇನೆ. ಜೈ ಕರ್ನಾಟಕ ಮಾತೆ.
ಕನ್ನಡ ಸಾಹಿತ್ಯ ಪರಿಷತ್ಗೆ, ಪತ್ರಿಕಾ ಮಾಧ್ಯಮ ಅವರಿಗೆ, ಆಮೇಲೆ ಕನ್ನಡ ಸಾಹಿತ್ಯ ಪರಿಷತ್ತಿನ ಸದಸ್ಯರಿಗೆ, ಕನ್ನಡ ಸಂಘ ಸಂಸ್ಥೆ ಸಂಸ್ಥೆಯವರಿಗೆ, ಆಮೇಲೆ ನೂರನೇ ಉದಯವಾಗಿ ಕನ್ನಡ ಸಾಹಿತ್ಯ.
ನಾನು ಅಂತಕ್ಕಂಥ ಗೀತೆಗೆ ಹುಯಿಲ್ಗೋಳ್ ನಾರಾಯಣರಾವ್ ಅವರಿಗೆ ನಾವು ಎಷ್ಟು ಆಭಾರಿಯಾಗಿರ್ಬೇಕಂತಂದ್ರೆ ಇಂಥ ಒಂದು ಮಹನೀಯರನ್ನ ನಾವು ತಿಳ್ಕೊಬೇಕಾಗ್ತದೆ.
ನಾರಾಯಣ ಪ್ರಾತಃ ಸ್ಮರಣೀಯರವರು.
ಅವರೆಲ್ಲ ಪ್ರಾತಸ್ಮರಣೀಯರು ನಮಗೆಲ್ಲ. ನಾವಿವತ್ತು ಎಷ್ಟೋ ಸರಿ ಇಂಥವ್ರನ್ನ ಮರ್ತಿರೋದ್ರಿಂದನೇ ಇವತ್ತು ಕೃತಜ್ಞಹೀನ ಸಮಾಜ ನಿರ್ಮಾಣ ಆಗಿದೆ ಅನ್ನೋದಕ್ಕೆ ನಾವು ಇದೊಂದು ಸಾಕ್ಷಿ ಆಗಿರೋದ್ರಿಂದ ಅಂತ ಪ್ರಾತಸ್ಮರಣೀಯರನ್ನ ನೆನ್ಸ್ಕೋಬೇಕಾಗ್ತದೆ. ಇವತ್ತು ಸಮಾಜದಲ್ಲಿ ಇಂಥ ಮಹನೀಯರಿಲ್ಲ ಅಂತಂದ್ರೆ ಸಮಾಜ ಆ, ಖಂಡಿತ ಸ್ವಾಸ್ಥ್ಯ ಸಮಾಜ ಸಮಾಜ ಆಗ್ಲಿಕ್ಕೆ ಸಾಧ್ಯನೇ ಆಗೋದಿಲ್ಲ ಅಂತಕ್ಕಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳಿ ಅವರಿಗೆ ಆ, ನಾವು ಕೃತಜ್ಞತೆಗಳನ್ನ ಧನ್ಯವಾದಗಳನ್ನ ಅರ್ಪಿಸಿ ಮಾತನಾಡುತ್ತ ಗುರುಗಳಿಗೆ ನಾವು ಮತ್ತೊಮ್ಮೆ ಕೃತಜ್ಞತೆಗಳನ್ನ ಧನ್ಯವಾದಗಳನ್ನ ಅರ್ಪಿಸಿ ಹೋಗ್ತಕ್ಕಂಥ ಎಲ್ಲ ಕನ್ನಡ ಅಭಿಮಾನಿಗಳಿಗೆ ಶುಭವಾಗಲಿ. ಅಲ್ಲಿ ಆ, ಮೇಳೈಸುವಂತಹ ಆ, ವಿಚಾರಗಳು ಇಲ್ಲೂ ಕೂಡ ಪ್ರತಿಧ್ವನಿಸಲಿ ಅಂತಕ್ಕಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳಿ ಆ, ಇಲ್ಲಿ ಭಾಗವಹಿಸಿದ ಎಲ್ಲ ಕನ್ನಡದ ಮನಸ್ಸುಗಳಿಗೆ ಆ ಧನ್ಯವಾದಗಳನ್ನ ಹೇಳೋದಕ್ಕೆ ಇಚ್ಛಿಸ್ತೇನೆ. ಧನ್ಯವಾದ. ಎಲ್ಲ ಕಡೆ ಬಸ್.
ಆಯೋಜನೆ ಮಾಡಿದಂತ ನಮ್ಮ ಜಿ ಎಂ ಆರ್ ಸಾರು, ಹಾಗೆ ನಮ್ಮ ಆದೂರ್ ಪ್ರಕಾಶ್ ಅಧ್ಯಕ್ಷರು, ಸಾಹಿತ್ಯ ಪರಿಷತ್ತಿನ ಅಧ್ಯಕ್ಷರು, ಯಾವುದೇ ಒಂದು ಕಾರ್ಯಕ್ರಮ ಹಮ್ಮಿಕೊಂಡ್ರು ಸಾಹಿತ್ಯ ಪರಿಷತ್ತಿಂದ ಆನೇಕಲ್ ತಾಲೂಕಿನಲ್ಲಿ ಬಹಳ ತುಂಬಾ ಚೆನ್ನಾಗಿ ಕಾರ್ಯಕ್ರಮನ ನಿರ್ವಹಿಸ್ತಾರೆ. ಟೈಮ್ ಅಂದ್ರೆ ಟೈಮು, ಏಳಂದ್ರೆ ಏಳು ಗಂಟೆ, ಆರಂದ್ರೆ ಆರು ಗಂಟೆಗೆ ಯಾರು ಎದ್ದಿರ್ತಾರೋ ಬಿಡ್ತಾರೋ ಅಧ್ಯಕ್ಷರಂತೂ ಆ, ಉಪಸ್ಥಿತರಿರ್ತಾರೆ. ಅವರ ನೇತೃತ್ವದಲ್ಲಿ ಕನ್ನಡ ಸಾಹಿತ್ಯ ಸಮ್ಮೇಳನ ಆನೇಕಲ್ ತಾಲೂಕು ಪರವಾಗಿ ಹೋಗ್ತಾ ಇರುವಂತ ಪ್ರತಿಯೊಬ್ಬರಿಗೂ ತುಂಬ ಹೃದಯದ ಧನ್ಯವಾದಗಳನ್ನ ಅರ್ಪಿಸ್ತಾ ಅವರಿಗೆ ಒಂದು ಗೌರವ ಸಮ- ಸಮರ್ಪಣೆಯನ್ನು ಮಾಡ್ಬೇಕಂತ ಲಕ್ಷ್ಮೀದೇವಿ ಮತ್ತೆ ನಮ್ಮ
ಧನ್ಯವಾದಗಳು ಮೇಡಮ್, ನಿಮ್ಮ ಪ್ರೀತಿಗೆ. ತಕ್ಷಣಕ್ಕೆ ನೀವು ವ್ಯವಸ್ಥೆ ಮಾಡಿರ್ತಕ್ಕಂಥದ್ದು ಇದಕ್ಕೆ ಎಷ್ಟು ಕೋಟಿ ಕೊಟ್ಟರು ಸಾಕಾಗೋದಿಲ್ಲ, ಅದು ಬೆಲೆ ಕಟ್ಟಕ್ಕೆ ಆಗೋದೇ ಇಲ್ಲ.
ನಿಮ್ಮ ಕೆಲಸದ ಮುಂದೆ ನಮ್ದು ಅಳಿಲ್ ಸೇವೆ ಅಷ್ಟೇ ಸರ್.
ಇಲ್ಲ ಇಲ್ಲ, ಖಂಡಿತ ಖಂಡಿತ ನಿಮ್ಮೆಲ್ಲರೂ ಸಾಕು.
ಮತ್ತೆ ಶ್ರವಣ ಮಾಧ್ಯಮದವರು.
ಇವತ್ತು ಮಂಡ್ಯದಲ್ಲಿ ನಡೀತಕ್ಕಂಥ ಎಂಬತ್ತೇಳನೇ ಅಖಿಲ ಭಾರತ ಕನ್ನಡ ಸಾಹಿತ್ಯ ಸಮ್ಮೇಳನದ ಕಾರ್ಯಕ್ರಮಕ್ಕೆ ಕನ್ನಡ ಸಾಹಿತ್ಯ ಪರಿಷತ್ತು ಮತ್ತು ಸರ್ಕಾರಿ ನೌಕರರ ಸಂಘದ ವತಿಯಿಂದ ಇವತ್ತು ನಾವು ವಾಹನ ವ್ಯವಸ್ಥೆಯನ್ನು ಮಾಡಿದ್ದೇವೆ. ಈ ಒಂದು ವಾಹನ ವ್ಯವಸ್ಥೆಗೆ ಚಾಲನೆಯನ್ನು ತಾಲೂಕಿನ ಖ್ಯಾತ ಶಿಕ್ಷಣ ತಜ್ಞರು, ಸಂಪನ್ಮೂಲ ವ್ಯಕ್ತಿಗಳು, ನಮ್ಮ ನಮ್ಮ ಗುರುಗಳಾದಂಥ ಡಾಕ್ಟರ್ ಜಿ ಎಮ್ ಆರ್ ಅವರು ಚಾಲನೆ ಕೊಟ್ಟಿದ್ದಾರೆ. ನಿಜಕ್ಕೂ ಬಹಳ ಖುಷಿ, ಅವ್ರ ಮಾತು ಕೇಳೋದೇ ಖುಷಿ. ಅವರು ಒಂದು ಮಾತಿಗೆ ಎಷ್ಟು ಮಾತು ಸಮನಾನ್ ಸಮಾನ ಸಮಾನಾಂತರವಾಗಿರ್ತಕ್ಕಂಥ ಪದಗಳನ್ನ ಎಷ್ಟು ಹೇಳ್ತಾರೆ ಅಂತಂದರೆ, ಇದು ಎಲ್ಲ ವಿದ್ಯಾರ್ಥಿಗಳಿಗೆ ಕನ್ನಡ ಕಟ್ಟತಕ್ಕಂಥ ಮನಸ್ಸುಗಳಿಗೆ ಬಹಳ ಅಗತ್ಯ ಆಗಿರ್ತಕ್ಕಂಥದ್ದು. ಅದಕ್ಕೆ ಅವರನ್ನು ನಾವು ಪ್ರತಿನಿತ್ಯ ಅವರನ್ನು ನೆನೆಸ್ಕೊಂಡು ಕನ್ನಡ ಕೆಲಸವನ್ನು ಮಾಡಬೇಕು ಅಂತಕ್ಕಂಥದ್ದು ನನ್ನ ಉದ್ದೇಶ ಆಗಿದೆ. ಆ ನಿಟ್ಟಿನಲ್ಲಿ ಇವತ್ತು ಉದ್ದೇಶ ಆದರೂ ಅಷ್ಟೇ, ಇವತ್ತು ಸಾಹಿತ್ಯ ಸಮ್ಮೇಳನಕ್ಕೆ ಇಲ್ಲಿ ಹೋಗ್ತಕ್ಕಂಥ ಶಿಕ್ಷಕರಿಗೆ, ಕವಿಗಳಿಗೆ, ಸಾಹಿತಿಗಳಿಗೆ, ಕನ್ನಡದ ಅಭಿಮಾನಿಗಳಿಗೆ ಒಂದು ಸುಗಮವಾಗಲಿ, ಇಲ್ಲಿಂದ ಹೋಗಿ ಅಲ್ಲಿನ ವಿಚಾರಗಳನ್ನು ತಗೊಂಬಂದು ಮಕ್ಕಳಿಗೆ, ಸಾಹಿತ್ಯದ ವಿದ್ಯಾರ್ಥಿಗಳಿಗೆ, ಕನ್ನಡದ ಕಟ್ಟುವಂಥ ಮನಸ್ಸುಗಳಿಗೆ ಹಂಚಲಿ, ಅವರ ಮನಸ್ಸು ಪ್ರಬುದ್ಧತೆಯನ್ನು ಹೊಂದಲಿ ಅಂತಕ್ಕಂಥದ್ದೇ ಇದ್ರ ಉದ್ದೇಶ ಆಗಿದೆ. ಇವತ್ತು ಇನ್ನೂ ಅದಕ್ಕೆ ಬೇರೆ ರೀತಿಯಾಗಿ ವ್ಯವಸ್ಥೆ ಮಾಡ್ತಾಯಿದ್ವಿ. ಆದರೆ ಇಲ್ಲಿ ಬಹಳ ಹತ್ತಿರ ಇರೋದ್ರಿಂದ ಈ ಈ ಒಂದು ಸರಳ ವ್ಯವಸ್ಥೆಯನ್ನು ಮಾಡಿದ್ದೀವಿ. ಅವರಿಗೆ ಶುಭವಾಗಲಿ. ಇಂಥ ಒಂದು ಕಾರ್ಯಕ್ರಮಗಳು ಹೆಚ್ಚೆಚ್ಚು ತಾಲೂಕು ಮತ್ತು ರಾಜ್ಯ, ನಾಡಿನಲ್ಲಿ ಆಗಬೇಕು. ಯಾಕಂತಂದರೆ ಇವತ್ತು ಸಾಹಿತ್ಯದ ಓದುಗರು ಕಡಿಮೆ ಆಗಿರೋದ್ರಿಂದ ಸಮಾಜ ಬಹಳ ಅಧಂಪತನಕ್ಕೆ ಇಳಿದಿರ್ತಕ್ಕಂಥದ್ದನ್ನು ನಾವು ನೋಡಿದ್ದೇವೆ. ಆ ನಿಟ್ಟಿನಲ್ಲಿ ಸಾಹಿತ್ಯ ನಮ್ಮೆಲ್ಲರ ಶಕ್ತಿ ತರ್ತಕ್ಕಂಥ ಒಂದು ವಿಚಾರ ಆಗಿದೆ. ಆ ನಿಟ್ಟಿನಲ್ಲಿ ನಾವೆಲ್ಲರೂ ಇದಕ್ಕೆ ಕೈ ಜೋಡಿಸ್ಬೇಕು. ಕೈ ಜೋಡಿಸಂಥ ಸಾ ನಮ್ಮ ಕರ್ನಾಟಕ ರಾಜ್ಯ ರಸ್ತೆ ಸಾರಿಗೆ ಒಂದು ಘಟಕದ ಆನೇಕಲ್ ಘಟಕದ ಒಂದು ಮ್ಯಾನೇಜರ್ ಅವರಿಗೆ ಮತ್ತು ಆ ಸುಲೋಚನರವರಿಗೆ ಅವರೆಲ್ಲರೂ ಕೂಡ ನಾವು ಧನ್ಯವಾದಗಳನ್ನು ಈ ಸಂದರ್ಭದಲ್ಲಿ ಹೇಳೋದಕ್ಕೆ ಇಚ್ಛಿಸ್ತೇನೆ.
ಸರ್, ಆನೇಕಲ್ ಬಸ್ ಸ್ಟ್ಯಾಂಡ್ಗೆ ಯಾರಾದರೂ ಆನೇಕಲ್ನ ಸಾಧಕರ ಹೆಸರು ಇಡಬಹುದು ಅಂತ ಸಾರ್ವಜನಿಕರ ಕೂಗಿದೆ, ಅದರ ಬಗ್ಗೆ ಏನು?
ಇಲ್ಲ, ಅದ್ಭುತ ಅದ್ಭುತ. ನಿಜಕ್ಕೂ ಇಂಥ ಸಲಹೆಗಳು ಬರ್ತಾ ಇರಬೇಕು. ಹೋರಾಟಗಾರರು ಮರೆತು ನಿದ್ದೆ ಹೋಗೋದಕ್ಕೆ ಆಗಬಾರ್ದು. ಅಂಥ ಒಂದು ಸಲಹೆಗಳನ್ನು ಕೊಟ್ಟಾಗ ಕನ್ನಡ ಪರ ಹೋರಾಟಗಾರರು ಅಥವಾ ಕನ್ನಡ ಸಂಘ ಸಂಸ್ಥೆಗಳು ಇಂಥ ವಿಚಾರಗಳನ್ನ ತಗೊಂಡು ಸಂಬಂಧಪಟ್ಟವರಿಗೆ ತಿಳಿಸಿ ಅದನ್ನ ಇಡಬೇಕಾಗ್ತದೆ. ಖಂಡಿತ ಒಳ್ಳೆ ವಿಚಾರವನ್ನು ಸಾರ್ವಜನಿಕರು ಎತ್ತಿದ್ರಿ. ಸಾರ್ವಜನಿಕರು ಎತ್ತಿಲ್ಲ ಅಂತಂದರೂ ಮಾಧ್ಯಮದವರು ತಾವೆತ್ತಿರೋದಕ್ಕೆ ನಾನು ಕೃತಜ್ಞ ಕೃತಜ್ಞತೆಗಳನ್ನು ಸಲ್ಲಿಸ್ತೇನೆ.
ಸಾರ್ವಜನಿಕರಲ್ಲಿ ಆ ಮಾತು ಆ ಮಾತು ಬಂದಿದ್ದಕ್ಕೆ ನಾವು ಕೇಳಿದ್ವಿ ಸರ್.
ಖಂಡಿತ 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 ಭಾಳ ಅದ್ಭುತವಾಗಿರ್ತಕ್ಕಂಥದ್ದು. ಇದಕ್ಕೆ ನಮ್ಮ ತಾಲೂಕಿನಲ್ಲೇ ಇರ್ತಕ್ಕಂಥ ಸಾಧಕರನ್ನ ಗುರುತಿಸಿ ಈ ಒಂದು ಬಸ್ ಸ್ಟ್ಯಾಂಡಿಗೆ ಹೆಸರಿಡ್ತಕ್ಕಂಥ ಸೂಕ್ತ ಅಂತದ್ದು ಅಂತಕ್ಕಂಥದ್ದು ಕೂಡ ನಾನು ಹೇಳೋದಕ್ಕೆ ಇಚ್ಛಿಸ್ತೇನೆ. ಧನ್ಯವಾದ.
ಭಾರತ ಜನನಿಯ ತನುಜಾತಿಯಾದ ಕರ್ನಾಟಕ ಮಾತೆಯ ಮಡಿಲಲ್ಲಿ ಮಾಂತನಗೊಂಡಿರುವಂಥ ತಮಿಳುನಾಡಿನ ಗಡಿಯಲ್ಲಿರುವಂಥ ಆನೇಕಲ್ ತಾಲೂಕಿನಲ್ಲಿ ಇವತ್ತಿನ ದಿನ ಬಹಳ ಸಡಗರ, ಸಂಭ್ರಮ, ಸಂತೋಷ ಮತ್ತು ಆಹ್ಲಾದತೆಯಿಂದ ಎಂಬತ್ತೇಳನೇ ಅಖಿಲ ಭಾರತ ಕರ್ನಾ ಅಖಿಲ ಭಾರತ ಕನ್ನಡ ಸಾಹಿತ್ಯ ಸಮ್ಮೇಳನಕ್ಕೆ ಮ ಮಂಡ್ಯದಲ್ಲಿ ನಡೆಯಲಿರುವ ಕಾರ್ಯ ಸಮ್ಮೇಳನಕ್ಕೆ ಅನೇಕ ನಮ್ಮ ಕನ್ನಡ ಕಟ್ಟಡಗಳು, ಬಂಧು ಭಗಿನಿಯರು, ಸಹೋದರ ಸಹೋದರಿಯರು ಆನೇಕಲ್ನ ಪ್ರತಿನಿಧಿಸಿ ಈಗ ನಮ್ಮ ಕರ್ನಾಟಕ ರಾಜ್ಯ ರಸ್ತೆ ಸಾರಿಗೆ ನಿಗಮದ ವತಿಯಿಂದ ಅವರು ಮಾಡಿರುವಂಥ ಸೇವೆಯನ್ನು ಬ ಸದ್ಬಳಕೆ ಮಾಡಿಕೊಂಡು ಈಗ ಪ್ರಯಾಣ ಬೆಳೆಸ್ತಾ ಇದ್ದಾರೆ. ಈ ಸಂದರ್ಭದಲ್ಲಿ ನಮ್ಮ ಆನೇಕಲ್ಲಿಂದ ಹೋಗ್ತಾರಂಥ ಎಲ್ಲ ನಮ್ಮ ಕನ್ನಡದ ಕಟ್ಟಾಳುಗಳ ಪರವಾಗಿ ಅಲ್ಲಿ ನಮ್ಮ ಗೌರವಾನ್ವಿತ ನಾಡೋಜ ಗುರು ಚನ್ನಬಸಪ್ಪನವರು ಏನು ಸರ್ವಾಧ್ಯಕ್ಷತೆ ವಹಿಸ್ತಾ ಇದ್ದಾರೆ. ಈ ವಾಹಿನಿಯ ಮೂಲಕ ಅವರಲ್ಲಿ ನಾನು ಕಳಕಳಿಯಿಂದ ಗೌರವಪೂರ್ವಕ ಪ್ರೀತಿಪೂರ್ವಕವನ್ನು ಮನವಿ ಮಾಡಿಕೊಳ್ತೀನಿ. ನಮ್ಮಲ್ಲಿ ಒಂದು ಉಕ್ತಿ ಯುಕ್ತವಾಗಿ ವ್ಯಕ್ತಪಡಿಸ್ತೀವಿ, ಕರ್ನಾಟಕದಲ್ಲಿ ಕನ್ನಡಿಗರೇ ಸಾರ್ವಭೌಮರು ಅಂತ. ಸಾರ್ವಭೌಮರು ಅಂದರೆ ಅವರೇ ಪ್ರಮುಖ ಪ್ರ ಪ್ರತಿಯೊಂದರಲ್ಲೂ ಅಂತ. ಆದರೆ ಅನೇಕ ಸಮಸ್ಯೆಗಳು ಕನ್ನಡಿಗರು ಇವತ್ತು ಕರ್ನಾಟಕದಲ್ಲಿ ಈ ಮಣ್ಣಿನಲ್ಲಿ ಜನಿಸಿದಂಥ ಎಲ್ಲ ಮಹನೀಯರು ಅನೇಕ ಸಮಸ್ಯೆಗಳನ್ನ ಎದುರಿಸ್ತಾ ಇದ್ದೇವೆ. ವಿಶೇಷವಾಗಿ ಕನ್ನಡಿಗರಿಗೆ ಇಲ್ಲಿ ನಮ್ಮ ಕರ್ನಾಟಕದಲ್ಲಿರುವಂಥ ಎಲ್ಲ ಕೈಗಾರಿಕೆಗಳಲ್ಲಿಯೂ ಸಹ ಕನ್ನಡಿಗರಿಗೆ ಉದ್ಯೋಗಾವಕಾಶದ ಪ್ರಥಮ ಪ್ರಾಶಸ್ತ್ಯ ಕೊಡಲಿಕ್ಕೆ ಮಾನ್ಯ ಮುಖ್ಯಮಂತ್ರಿಗಳ ಹತ್ರ ಇದನ್ನು ಅವರ ಅಹವಾಲನ್ನಿಟ್ಟು ಅದಕ್ಕೊಂದು ಕಾನೂನಾತ್ಮಕವಾದಂಥ ಭದ್ರತೆಯನ್ನು ಕನ್ನಡ ಸಾಹಿತ್ಯ ಸಮ್ಮೇಳನದ ಮುಖಾಂತರ ಮಾಡಬೇಕು ಅಂತ ಈ ಒಂದು ವಾಹಿನಿ ಮೂಲಕ ಕ ಸರ್ವಾಧ್ಯಕ್ಷರಲ್ಲಿ ಮನವಿ ಮಾಡಿಕೊಳ್ತೀನಿ. ಎರಡನೇದಾಗಿ, ಕನ್ನಡಿಗರಿಗೆ ಎಲ್ಲಿಯಾದರೂ ಭಂಗ ಬಂದಿದೆ ಯಾವುದೇ ಒಂದು ಗಡಿ ಪ್ರದೇಶಗಳಲ್ಲಿ ಅಂದಾಗ ಕನ್ನಡಿಗರ ರಕ್ಷಣೆ ಕೊಡುವಂಥ, ಕನ್ನಡಿಗರನ್ನು ಸಂರಕ್ಷಿಸುವಂಥ ಕಾನೂನುಗಳು ಯಾವುದು ಇವತ್ತಿಲ್ಲ. ಅದಕ್ಕೋಸ್ಕರವಾಗಿ ಕರ್ನಾಟಕದಲ್ಲಿ ಕನ್ನಡ ನೆಲದಲ್ಲಿ ಕನ್ನಡಿಗರಿಗಾಗ್ತಾ ಇರುವಂಥ ಒಂದು ಆಪತ್ತುಗಳಿಗೆ ಎದುರಾಗಿ ಅದಕ್ಕೆ ವಿರುದ್ಧವಾಗಿ ಸಂರಕ್ಷಣೆ ಕೊಡುವಂಥ ಅನೇಕ ಕಾನೂನುಗಳನ್ನು ಇವತ್ತು ಅವರು ಸರ್ವಾಧ್ಯಕ್ಷರಾಗಿರುವಂಥ ಗುರು ರಾಮ ಇವರು ಚನ್ನಬಸಪ್ಪನವರು ಈ ಒಂದು ಕಾರ್ಯಕ್ರಮದಲ್ಲಿ ಆ ವೇದಿಕೆಯಿಂದ ಅವರು ವ್ಯಕ್ತಪಡಿಸ್ತಾರಂತ ನಾನಾದರೂ ಭಾವಿಸಿದ್ದೇನೆ. ಕನ್ನಡಿಗರಿಗೆ ಮುಕ್ತಾವಕಾಶಗಳನ್ನು ಈ ಎಂಬತ್ತೇಳನೇ ಅಖಿಲ ಭಾರತ ಕನ್ನಡ ಸಾಹಿತ್ಯ ಸಮ್ಮೇಳನದ ವೇದಿಕೆಯಿಂದಾದರೂ ಉಂಟಾಗಲಿ ಅಥವಾ ಪ್ರಾರಂಭ ಆಗಲಿ ಅಂತ ನಾನು ಬೇಡ್ಕೊಳ್ಳೋದ್ರ ಮೂಲಕ ಈಗ ನಮ್ಮ ಆನೇಕಲ್ ವತಿಯಿಂದ ಹೋಗ್ತಾರಂತ ಎಲ್ಲ ಕನ್ನಡದ ಕಟ್ಟಾಳುಗಳು ಆ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಅಧ್ಯಕ್ಷರು ಹೇಳಿದ ರೀತಿಯಲ್ಲಿ ಇವತ್ತು ವಿಶೇಷವಾಗಿ ನಾನು ನಮ್ಮ ಆನೇಕಲ್ ವಿಧಾನಸಭಾ ಕ್ಷೇತ್ರ ಕನ್ನಡ ಸಾಹಿತ್ಯ ಪರಿಷತ್ತಿನ ಅಧ್ಯಕ್ಷರಾದ ಮೇಲೆ ಕನ್ನಡ ಸಾಹಿತ್ಯದ ಕಾರ್ಯಕ್ರಮ ಹೀಗಿದೆ ಅಂತ ತೋರಿಸ್ಕೊಂತ ಅಂದ್ರೆ ಪ್ರಥಮ ಅಧ್ಯಕ್ಷರು ಇವರೇ ಆನೇಕಲ್ನಲ್ಲಿ. ನಾನು ಬಹಳ ಸಂತೋಷ ಪಡ್ತಾ ಇದ್ದೀನಿ ಈ ವ್ಯಕ್ತಿಯ ಪರವಾಗಿ. ಹಾಗಾಗಿ ಇಂಥ ವ್ಯಕ್ತಿಗಳು ಕನ್ನಡದ ಸಾಹಿತ್ಯದ ಕಾಯಕಕ್ಕೆ ಮುಂದಕ್ಕೆ ಬಂದಿರೋದೇ ನಮ್ಮ ಒಂದು ಸಂತಸಕರವಾದ ಸಂಗತಿ. ಹೀಗಾಗಿ ಆನೇಕಲ್ನಿಂದ ಹೋದಂಥವರು ಅಲ್ಲಿ ಅಲ್ಲಿ ಒಂದು ಸಂದೇಶವನ್ನು ತಂದು ಅಧ್ಯಕ್ಷರು ಹೇಳಿದ ರೀತಿಯಲ್ಲಿ ಶಿಕ್ಷಕರು ಮಕ್ಕಳಿಗೆ ಶಾಲೆಯಲ್ಲಿ ಹೇಳ್ಕೊಡ್ಬೇಕು, ಉಳಿದ ಕಟ್ಟಾಳುಗಳು ನಮ್ಮ ಸಮಾಜದಲ್ಲಿ ಅಲ್ಲಿ ಕೊಟ್ಟಂಥ ಸಂದೇಶವನ್ನು ಕನ್ನಡದಲ್ಲಿ ಯುಕ್ತವಾಗಿ ವ್ಯಕ್ತಪಡಿಸಿ ಕನ್ನಡತನವನ್ನು ಮೇಲ್ಮೆಗೊಳಿಸುವಂಥ ಬಾಧ್ಯತೆ ಮತ್ತು ಬದ್ಧತೆಯನ್ನು ವ್ಯಕ್ತಪಡಿಸ್ತಾರೆ ಅಂತ ಹೇಳ್ತಾ ಇಲ್ಲಿಂದ ಈಗ ಹೊರಡ್ತಾ ಇರುವಂಥ ಎಲ್ಲ ಕನ್ನಡದ ಕಟ್ಟಾಳುಗಳಿಗೂ ಸಹ ಮಂಡ್ಯದ ಕಾರ್ಯಕ್ರಮದ ಭಾಗವಹಿಸುವಂಥ ಎಲ್ಲ ನನ್ನ ಸಹೋದರ ಸಹೋದರಿಯರೆಲ್ಲರಿಗೂ ಸಹ ಕನ್ನಡ ಭುವನೇಶ್ವರಿ ತಾಯಿಯ ಅನುಗ್ರಹ ಇರಲಿ ಅಂತ ಈ ಮೂಲಕ ನಾನು ಶುಭಾಶಯಗಳನ್ನು ಕೋರ್ತೀನಿ. ಧನ್ಯವಾದ.